ಸೂರ್ಯೋದಯದ ಹೊತ್ತಿನಲ್ಲಿ ದಕ್ಷಿಣ ಭಾರತದ ಹಳ್ಳಿಯೊಂದರಲ್ಲಿ ಗಂಟೆಗಳ ಶಬ್ದವು ಕೇಳಿಸುತ್ತಿತ್ತು. ದೇವಾಲಯದ ಗೋಪುರಗಳ ಮೇಲೆ ಹಕ್ಕಿಗಳು ಬಿಳಿ ಆಕಾಶದೊಳಗೆ ಹಾರುತ್ತಿವೆ. ಹಳ್ಳಿಯ ಮಧ್ಯದಲ್ಲಿರುವ ದೊಡ್ಡ ಕಲ್ಲಿನ ದೇವಸ್ಥಾನ ಶ್ರೀ ಶಾರದಾ ದೇವಾಲಯ. ಅಲ್ಲಿ ದಿನವೂ ಮಂತ್ರಗಳ ನಾದದಿಂದ ನಡುಗುತ್ತಿದ್ದ ಸ್ಥಳವಾಗುತ್ತಿತ್ತು. ಅಲ್ಲಿ ಧನುಷ್ ಎನ್ನುವ ಯುವಕ ವಾಸಿಸುತ್ತಿದ್ದ. ಅವನು ಕೇವಲ ಹಾಡುಗಾರನಲ್ಲ, ದೇವಾಲಯದ ಶಾಸ್ತ್ರ ಪಾಠಕನೂ ಹೌದು. ಚಿಕ್ಕಂದಿನಿಂದಲೇ ಪಾಠ, ಸಂಗೀತ, ಧ್ಯಾನ ಇವು ಅವನ ಪ್ರಾಣವಾಗಿತ್ತು. ಮಧುರವಾದ ಅವನ ಕಂಠದಿಂದ ದೇವರ ಸ್ತೋತ್ರಗಳು ಕೇಳಿದರೆ ಹಳ್ಳಿಯ ಜನರ ಹೃದಯವನ್ನ ಮುಟ್ಟುತ್ತಿತ್ತು. ಒಂದು ದಿನ ದೇವಾಲಯಕ್ಕೆ ಹೊಸ ರಾಜಕುಟುಂಬ ಬಂದಿತ್ತು. ಅವರು ತಮ್ಮ ಮಗಳು ಅವನಿಯೊಂದಿಗೆ ಪೂಜೆ ಮಾಡಲು ಬಂದಿದ್ದರು. ಅವನಿಗೆ ಅವಳನ್ನು ಮೊದಲ ಬಾರಿಗೆ ನೋಡಿದಾಗ ಕಾಲ ನಿಂತಂತೆ ಆಯಿತು. ಅವನಿಗೆ ಅರ್ಥವಾಗಲಿಲ್ಲ. ಯಾಕೋ ಅವಳ ಕಣ್ಣಲ್ಲಿ ಯಾವುದೋ ಪರಿಚಿತವಾದ ನೋಟ ಇತ್ತು, ಒಂದು ಹಳೆಯ ಕನಸಿನ ತುಣುಕುಗಳಂತೆ. ಅವನಿಯು ಧನುಷನ್ನ ನೋಡಿ ಕ್ಷಣಕಾಲದಷ್ಟು ನಿಶ್ಚಲವಾಗಿ ನಿಂತಳು. ದೇವಾಲಯದ ಬೆಳಕಿನಲ್ಲಿ ಅವನ ಮುಖದ ಮೇಲೆ ಬೀಳುವ ಬೆಳಕಿನಂತೆ ಅವಳ ಮನಸ್ಸು ಅಲುಗಾಡಿತು. ಆ ಕ್ಷಣದಿಂದಲೇ ಅವರ ಆತ್ಮಗಳು ಒದಗಿದವು. ದಿನಗಳು ಕಳೆಯುತ್ತಾ ಹೋದವು. ಅವನಿ ದೇವಾಲಯಕ್ಕೆ ಬರುವ ನೆಪ ಹುಡುಕುತ್ತಾ ದಿನವೂ ಧನುಷ್ ಹಾಡುವ ಸಮಯಕ್ಕೆ ಬರ್ತಿದ್ದಳು. ಅವನ ಕಂಠದಲ್ಲಿ ನಾದವಿತ್ತು, ಆದರೆ ಅದರೊಳಗೆ ಈಗ ಪ್ರೀತಿಯ ತೀವ್ರತೆ ಸೇರಿಕೊಂಡಿತ್ತು. ಒಮ್ಮೆ ದೇವಾಲಯದ ಹಿಂಭಾಗದ ನೀರಿನ ತಟದ ಬಳಿ ಇಬ್ಬರು ಭೇಟಿಯಾದರು. ಅವನಿ ಹೇಳಿದಳು, ನೀನು ಹಾಡುವಾಗ ನನಗೆ ದೇವರು ಮಾತನಾಡಿದಂತೆ ಅನಿಸುತ್ತದೆ ಎಂದು. ಆಗ ಧನುಷ್ ನಗುತ್ತಾ, ಆ ದೇವರು ನನ್ನೊಳಗೆ ನೀನಾಗಿ ಬಂದಿದೀಯಲ್ವಾ ಅಂತ ಹೇಳ್ತಾನೆ. ಆ ಕ್ಷಣದಿಂದ ಅವರ ನಡುವೆ ಪ್ರೀತಿ ಬೆಳೆಯಿತು. ಆದರೆ ಈ ಪ್ರೀತಿ ರಾಜಕುಟುಂಬದ ವಿರುದ್ಧದ ಪ್ರೇಮವಾಗಿತ್ತು. ಅವಳ ತಂದೆ ರಾಜನಂತಹ ಪ್ರಭು. ಈ ಸಂಬಂಧ ತಿಳಿದರೆ ಧನುಷನ ಜೀವವೇ ಅಪಾಯವಾಗಿತ್ತು. ಒಂದು ರಾತ್ರಿ ಧನುಷ್ ದೇವಾಲಯದ ಒಳಗೆ ಹಾಡುತ್ತಿದ್ದ. ಅವನ ಧ್ವನಿ ಪೂರ್ಣಚಂದ್ರನ ಬೆಳಕಿನಂತಿತ್ತು. ಆ ಸಮಯದಲ್ಲಿ ಅವನಿ ಚಿನ್ನದ ಉಡುಪಿನಲ್ಲಿ ಬಂದು ಅವನ ಎದುರು ನಿಂತಳು. ಅವಳು, ನಾಳೆ ನನ್ನ ಮದುವೆ, ನನ್ನ ಮನಸ್ಸು ನಿನ್ನಲ್ಲಿದೆ, ಆದರೆ ವಿಧಿಯು ಬೇರೆ ಅಂತ ಹೇಳ್ತಾಳೆ. ಧನುಷ್ನ ತಲೆ ತಗ್ಗಿಸ್ತಾನೆ. ಅವನು ಕೈಯಲ್ಲಿ ಚಿನ್ನದ ನುಪುರವನ್ನ ಹಿಡಿದು ಹೇಳಿದ, ನಿನ್ನ ಸ್ಮರಣೆ ಹೋಗುವುದಿಲ್ಲ, ಮುಂದಿನ ಜನ್ಮದಲ್ಲಾದರೂ ನಿನ್ನನ್ನ ಹುಡುಕುತ್ತೇನೆ ಅಂತ ಹೇಳ್ತಾನೆ. ಅವನಿ ಕಣ್ಣೀರು ಸುರಿಸುತ್ತಾ ಹೇಳಿದಳು, ಆ ದಿನ ನಾನು ನಿನ್ನ ಕಂಠದ ಧ್ವನಿಯಿಂದ ನಿನ್ನನ್ನು ಗುರುತಿಸುತ್ತೇನೆ ಅಂತ ಹೇಳುತ್ತಾಳೆ.
ಆ ಮಾತಿನ ನಂತರ ಇಬ್ಬರು ದೇವರ ಮುಂದೆ ಪ್ರಮಾಣ ಮಾಡಿದರು. ನಂತರ ವಿಧಿಯು ಅವರನ್ನ ಬೇರ್ಪಡಿಸಿತು. ಆ ರಾತ್ರಿ ಮಳೆ ಸುರಿಯುತ್ತಿದ್ದಾಗ ದೇವರದ ಗೋಪುರದ ಮೇಲೆ ಒಂದು ಸಿಡಿಲು ಬಡಿದಿತ್ತು. ಅದೇ ರಾತ್ರಿ ಧನುಷ್ ಕಾಣೆಯಾಗಿದ್ದ. ಜನರು ಅವನನ್ನ ದೇವರ ಸೇವೆಯಲ್ಲಿ ಲೀನನಾದನೆಂದು ನಂಬಿದರು. ಅವನಿಯ ಮದುವೆಯ ದಿನ ಬೆಳಗ್ಗೆ ಅವಳು ನಿಶ್ಚೇತನಳಾದಳು. ಎರಡು ಆತ್ಮಗಳು ಒಂದೇ ಕ್ಷಣದಲ್ಲಿ ಬೇರೆ ದೇಹಗಳಲ್ಲಿ ವಿಧಿಯ ಕೈಯಲ್ಲಿ ಕಳೆದುಕೊಂಡವು. ದಕ್ಷಿಣ ಭಾರತದ ಒಂದು ಹಳ್ಳಿಯಲ್ಲಿ ಬೆಳಗಿನ ಜಾವ ಸಮಯದಲ್ಲಿ ಹುಟ್ಟಿದ ರಾಮು. ಅವನ ಕಣ್ಣುಗಳು ಹುಟ್ಟಿದ ಕ್ಷಣದಲ್ಲೇ ದೇವರ ಚಿತ್ರವನ್ನ ನೋಡಿ ನಗುತ್ತಿದ್ದವು. ಅಮ್ಮ ಹೇಳಿದರು, ಈ ಮಗುವಿನ ಕಣ್ಣುಗಳಲ್ಲಿ ಏನೋ ಅಚ್ಚರಿಯ ಶಾಂತಿ ಇದೆ ಎಂದು. ವರ್ಷಗಳು ಕಳೆಯುತ್ತಾ ಹೋದವು. ಅವನಿಗೆ ಬಾಲ್ಯದಿಂದಲೇ ಸಂಗೀತ, ದೇವರ ನಾದ, ಹಳೆಯ ದೇವಾಲಯಗಳ ಮೇಲೆ ಪ್ರೀತಿ ಬೆಳೆದಿತ್ತು. ಅವನಿಗೆ ಕೆಲವು ವೇಳೆ ಅಜ್ಞಾತ ಕನಸುಗಳು ಬರುತ್ತಿದ್ದವು. ಒಬ್ಬ ಹುಡುಗಿಯ ಧ್ವನಿ, ಚಿನ್ನದ ನುರುಪದ ಸದ್ದು ಮತ್ತು ಸಿಡಿಲಿನ ಶಬ್ದ ಬರುತ್ತಿತ್ತು. ಅವನಿಗೆ ಗೊತ್ತಿರಲಿಲ್ಲ ಅದು ಅವನ ಹಿಂದಿನ ಆತ್ಮದ ಹಳೆಯ ನೆನಪುಗಳು ಎಂದು. ರಾಮು ಕಾಲೇಜಿನಲ್ಲಿ ಓದುತ್ತಿದ್ದ ಕಾಲ. ಒಂದು ರಾತ್ರಿ ಅವನು ನಿದ್ರೆಗೆ ಹೋಗುತ್ತಿದ್ದಾಗ ಕಿವಿಯ ಬಳಿ ಮೃದುವಾದ ಧ್ವನಿ ಕೇಳಿತು, ನಿನ್ನ ನಾದ ನನ್ನ ಹೃದಯದಲ್ಲಿದೆ ಎಂದು. ಅವನು ಬೆಚ್ಚಿ ಬಿದ್ದು ಎದ್ದ. ಹತ್ತಿರ ಯಾರೂ ಇರಲಿಲ್ಲ, ಆದರೆ ಹೃದಯದೊಳಗೆ ಏನೋ ಅಜ್ಞಾತ ಕಂಪನ. ಅವನು ತಕ್ಷಣ ಕಿಟಕಿಯಿಂದ ಹೊರಗೆ ನೋಡಿದ. ಮಳೆ ಸುರಿಯುತ್ತಿತ್ತು, ಸಿಡಿಲು ಹೊಳೆಯುತ್ತಿತ್ತು. ಅದೇ ಕ್ಷಣ ಅವನ ಹಿಂದಿನ ಆತ್ಮದ ಚಿಹ್ನೆ ಜಾಗೃತವಾಗಿತ್ತು. ಮುಂದಿನ ದಿನ ಕಾಲೇಜಿನಲ್ಲಿ ಹೊಸ ವಿದ್ಯಾರ್ಥಿ ಸೇರ್ಪಡೆಯಾದಳು. ಅವಳ ಹೆಸರು ಅವಿಷ್ಕಾ. ಅವಳ ಕಣ್ಣುಗಳಲ್ಲಿ, ಧ್ವನಿಯಲ್ಲಿ, ನಗುವಿನಲ್ಲಿ ಅವನಿಗೆ ಯಾವುದೋ ಅಚ್ಚರಿಯ ಪರಿಚಿತ ಭಾವನೆ ಉಂಟಾಗುತ್ತೆ. ಅವಿಷ್ಕಾ ಮೊದಲ ದಿನವೇ ರಾಮು ಹಾಡುತ್ತಿದ್ದ ಕ್ಲಾಸ್ಗೆ ಬಂದಳು. ಅವನು ಕೀಬೋರ್ಡ್ನಲ್ಲಿ ಶಾರದಾ ಸ್ತುತಿ ಹಾಡುತ್ತಿದ್ದ. ಅವಿಷ್ಕಾ ಕೇಳುತ್ತಿದ್ದಂತೆ ಕಣ್ಣೀರು ಬರುತ್ತದೆ ಅವಳಿಗೆ. ಅವಳ ಮನಸ್ಸು ಹೇಳಿತು, ಈ ಧ್ವನಿ ನಾನು ಹಿಂದೆಯೇ ಕೇಳಿದ್ದೀನಲ್ಲ ಎಂದು. ಅವಳು ಕ್ಲಾಸ್ ಮುಗಿದ ನಂತರ ಅವನ ಹತ್ತಿರ ಬಂದು ಕೇಳಿದಳು, ನೀನು ಈ ಹಾಡು ಎಲ್ಲಿಂದ ಕಲಿತೆ ಎಂದು. ರಾಮು ನಗುತ್ತಾ, ಗೊತ್ತಿಲ್ಲ, ಇದು ನನ್ನೊಳಗೆ ಇದ್ದ ನಾದ ಅನ್ಸುತ್ತೆ ಅಂತ ಹೇಳ್ತಾನೆ. ಅವಿಷ್ಕಾ ಕ್ಷಣಕಾಲ ಮೌನವಾಗಿ ಅವನ ಕಣ್ಣು ನೋಡಿದಳು. ಇಬ್ಬರ ಕಣ್ಣುಗಳು ಒಂದೇ ಕ್ಷಣದಲ್ಲಿ ಅಲೆಯಂತೆ ಕಂಪಿಸಿದವು. ಅದೇ ಆತ್ಮಗಳು ಪುನಃ ಭೇಟಿಯಾದ ಕ್ಷಣ ಅದು. ಒಂದು ಸಂಜೆ ಮಳೆಯ ಸಮಯದಲ್ಲಿ ಇಬ್ಬರು ಕಾಲೇಜಿನ ಮೆಟ್ಟಿಲುಗಳ ಬಳಿ ಕುಳಿತು ಮಾತನಾಡುತ್ತಿದ್ದಾರೆ. ಹಠಾತ್ ರಾಮು ಕಿವಿಗೆ ಏನೋ ಒಂದು ಚಿನ್ನದ ನೂಪುರದ ಶಬ್ದ ಕೇಳಿಸಿತು. ಅವಿಷ್ಕಾ ನಗುತ್ತಾ ಕೇಳಿದಳು, ಏನಾಯ್ತು?
ಎಂದು. ಅವನು ನಡುಗುತ್ತಾ ಹೇಳಿದ, ನಿನ್ನ ಪಾದದ ಬಳಿ ನುಪುರ ಇದೆಯಾ ಎಂದು. ಅವಳು ತಲೆಯಾಡಿಸುತ್ತಾ ನಕ್ಕಳು. ನನಗೆ ನುಪುರ ಇಲ್ಲ ಅಂದಳು. ಆದರೆ ಸುತ್ತಮುತ್ತ ಮತ್ತೆ ಆ ಶಬ್ದ ಕೇಳಿಸಿತು. ಆ ಕ್ಷಣ ಅವಿಷ್ಕಾ ಕಣ್ಣಿನೊಳಗೆ ಒಂದು ನೋಟ. ಅದು ನಿಜಕ್ಕೂ ಅವನಿಯ ಆತ್ಮದ ಸ್ಪಂದನೆಯಾಗಿತ್ತು. ಆ ದಿನ ರಾತ್ರಿ ರಾಮುಗೆ ಕನಸು ಬಂತು. ಅವನು ದೇವಾಲಯದ ಗೋಪುರದ ಬಳಿ ನಿಂತಿದ್ದಾನೆ. ಹತ್ತಿರದ ಹುಡುಗಿ ಚಿನ್ನದ ಉಡುಪಿನಲ್ಲಿ ನಿಂತಿದ್ದಾಳೆ. ಅವಳು ಹೇಳುತ್ತಾಳೆ, ಮುಂದಿನ ಜನ್ಮದಲ್ಲಿ ನಾನು ನಿನ್ನನ್ನ ನಾದದಿಂದ ಹುಡುಕುತ್ತೇನೆ ಎಂದು. ಅವನು ಬೆಚ್ಚಿಬಿದ್ದು ಎದ್ದ. ಅವನಿಗೆ ನೆನಪಾಯಿತು, ಅದು ಅವಿಷ್ಕಾಳ ಧ್ವನಿಯಾಗಿರುತ್ತದೆ ಎಂದು. ದಿನಗಳು ಹೀಗೆ ಕಳೆಯುತ್ತಿದ್ದವು. ಅವರು ಒಬ್ಬರಿಗೊಬ್ಬರು ಹತ್ತಿರವಾದರು. ಆದರೆ ವಿಚಿತ್ರ ಅಡಚಣೆಗಳು ಆರಂಭವಾದವು. ಕುಟುಂಬದ ವಿರೋಧ, ಕೆಲಸದ ತೊಂದರೆ ಮತ್ತು ಅರ್ಥವಾಗದ ಅಂತರ. ಇದು ಹಿಂದಿನ ಜನ್ಮದ ಪಾಠಗಳ ಪ್ರತಿಫಲವಾಗಿತ್ತು. ವಿಧಿ ಮತ್ತೆ ಪರೀಕ್ಷಿಸುತ್ತಿತ್ತು, ಈ ಬಾರಿ ಆತ್ಮಗಳು ಪ್ರೀತಿಯನ್ನ ಗೆಲ್ಲಬಹುದೇ ಎಂದು. ಆವಿಷ್ಕಾ ಒಂದು ದಿನ ಬೇರೆ ನಗರಕ್ಕೆ ಹೋಗಬೇಕಾಗಿತ್ತು. ವಿದಾಯದ ಸಮಯದಲ್ಲಿ ಅವಳು ಹೇಳಿದಳು, ನಿನ್ನ ಧ್ವನಿ ಕೇಳಿದಾಗಲೇ ನಾನು ಹಿಂತಿರುಗುತ್ತೇನೆ ಅಂತ. ಅವನು ಕೀಬೋರ್ಡ್ನ ಮೇಲೆ ಸಾದಾ ಶ್ರುತಿ ನಾದ ಬಾರಿಸುತ್ತಿದ್ದ. ಅವಳು ಕಣ್ಣೀರಿನಲ್ಲಿ ನಗುತ್ತಾ ಹೊರಟು ಹೋದಳು. ಆ ನಾದ ಅವಳ ಹೃದಯದಲ್ಲಿ ಇನ್ನೂ ಉಳಿದೇ ಇತ್ತು. ದೊಡ್ಡ ಅಂತರ. ವರ್ಷಗಳು ಕಳೆದವು. ರಾಮು ತನ್ನ ಕೆಲಸ, ಸಂಗೀತ, ಯೂಟ್ಯೂಬ್ ಚಾನಲ್ ಮೇಲೆ ಮನಸ್ಸು ಕೇಂದ್ರೀಕರಿಸಿದ. ಆದರೆ ಪ್ರತಿ ವಾರ ಕೀಬೋರ್ಡ್ ಬಾರಿಸಿದಾಗ ಅವನಿಗೆ ಆವಿಷ್ಕಾರದ ನಗು ನೆನಪಾಗುತ್ತಿತ್ತು. ಒಮ್ಮೆ ಅವನು ಕಣ್ಮುಚ್ಚಿ ಪ್ರಾರ್ಥಿಸಿದ, ದೇವರೇ, ಈ ನಾದ ಪೂರ್ಣವಾಗಲಿ ಎಂದು. 2028ರ ವರ್ಷ. ಒಂದು ರಾತ್ರಿ ಅವನು ಹಳೆಯ ದೇವಾಲಯದಲ್ಲಿ ಕೀಬೋರ್ಡ್ ಹಿಡಿದು ಶಾರದಾ ಶ್ರುತಿ ಬಾರಿಸುತ್ತಿದ್ದ. ಹಠಾತ್ ಹಿಂದೆ ಯಾರೋ ಬಂದ ಶಬ್ದ. ಅವನು ತಿರುಗಿ ನೋಡಿದಾಗ ಆವಿಷ್ಕಾ ನಿಂತಿದ್ದಳು. ಅವಳು ಹೇಳಿದಳು, ನಿನ್ನ ನಾದ ನನ್ನನ್ನ ಮರಳಿ ಕರೆತಂದಿದೆ ಅಂತ. ಅವರ ಕಣ್ಣುಗಳಲ್ಲಿ ಕಣ್ಣೀರು, ಹೃದಯದಲ್ಲಿ ನಾದದ ಕಂಪನ. ಅದೇ ಕ್ಷಣದಲ್ಲಿ ಗೋಪುರದ ಗಂಟೆ ಮೊಳಗಿತು. ದೇವತೆಗಳ ಅನುಮೋದನೆಯಾಗಿತು. ಅವರು ದೇವಾಲಯದ ಮುಂದೆ ಕೈ ಹಿಡಿದರು. ಅವನು ಹೇಳಿದ, ಹಿಂದಿನ ಜನ್ಮದಲ್ಲಿ ನಾನು ನಿನ್ನನ್ನು ಕಳೆದುಕೊಂಡೆ, ಆದರೆ ಈ ಬಾರಿ ಪೂರ್ಣಗೊಳಿಸೋಣ ಅಂತ. ಆವಿಷ್ಕಾ ನಗುತ್ತಾ, ಹೌದು, ವಿಧಿಯು ಈ ಬಾರಿ ನಮ್ಮ ಪರವಾಗಿದೆ ಅಂತಾಳೆ. ಅದೇ ಕ್ಷಣ ಮಳೆ ಹನಿಗಳ ಮಧ್ಯೆ ಸಿಡಿಲು ಹೊಡೆಯಿತು. ಆದರೆ ಈ ಬಾರಿ ಅದು ಪ್ರೀತಿಯ ಬೆಳಕಾಗಿತ್ತು. ಅವರ ಜೀವನದಲ್ಲಿ ಎಲ್ಲ ಅಡ್ಡಿಗಳು ನಿವಾರಣೆಗಳು ಕಂಡವು. 2029ರ ವಸಂತದಲ್ಲಿ ಇಬ್ಬರ ಕುಟುಂಬ ಆಶೀರ್ವಾದದೊಂದಿಗೆ ಮದುವೆಯಾದರು. ಮದುವೆಯ ದಿನ ದೇವಾಲಯದ ಗಂಟೆಗಳು ಮೊಳಗುತ್ತಿದ್ದವು. ಅಜ್ಜಿ ಕೈಯಲ್ಲಿ ಅಕ್ಷತೆ ಹಿಡಿದು ಆಶೀರ್ವಾದ ನೀಡಿದಳು. ಆ ಕ್ಷಣದಲ್ಲಿ ಬ್ರಹ್ಮಾಂಡ ಹೇಳಿದಂತಿತ್ತು, ಆತ್ಮದ ಹಂಬಲ ಪೂರ್ಣಯಾಗಿದೆ ಎಂದು.
ಮದುವೆಯ ನಂತರ ರಾಮು ತನ್ನ ಸಂಗೀತವನ್ನ ಮುಂದುವರಿಸಿದ. ಆವಿಷ್ಕಾರನೊಂದಿಗೆ ಚಾನಲ್ನ ಕಥೆಯನ್ನು ಹೇಳುತ್ತಿದ್ದ. ಪ್ರತಿಯೊಂದು ಕಥೆಯು ಆತ್ಮದ ಹಾದಿಯಂತೆ ಕೇಳಿಸುತ್ತಿತ್ತು. ಪ್ರೇಮ, ವಿಧಿ, ಪುನರ್ಜನ್ಮ ಅಂತ. ಅವರ ಬದುಕು ಸಾಗುತ್ತಿದ್ದದ್ದು ದೇವರ ನಾದದೊಂದಿಗೆ, ಆತ್ಮದ ಶಾಂತಿಯೊಂದಿಗೆ. ರಾಮು ಅವನ ಜೀವನದ ಕತೆ ಬರೆದ. ಅವನು ಕೊನೆಗೆ ಬರೆದ ಸಾಲು ಹೀಗಿತ್ತು: ಆತ್ಮದ ಹಂಬಲಕ್ಕೆ ಕಾಲ ಮಿತಿಯಿಲ್ಲ, ಪ್ರೀತಿ ಎಂದರೆ ಬ್ರಹ್ಮಾಂಡದ ಶಾಶ್ವತ ನಾದ ಅಂತ. ಸೂರ್ಯೋದಯದ ಬೆಳಕಿನಲ್ಲಿ ಇಬ್ಬರ ಆತ್ಮಗಳು ಶಾಂತವಾಗಿದ್ದವು. ಮಳೆ ಹನಿಗಳು ಬೀಳುತ್ತಿದ್ದವು. ದೇವಾಲಯದ ಗಂಟೆಗಳು ನಿಧಾನವಾಗಿ ಮೊಳಗುತ್ತಿದ್ದವು. ಬ್ರಹ್ಮಾಂಡ ಮತ್ತೆ ಏಳುತ್ತಿದ್ದಂತಿತ್ತು. ಪ್ರೀತಿ ಸಾಯೋದಿಲ್ಲ, ಅದು ಕಾಲದ ಅಂಚಿನಾಚೆ ಜೀವಂತವಾಗಿರುತ್ತದೆ ಎಂದು. ನಮಸ್ಕಾರ.